ಧರ್ಮಸ್ಥಳದಲ್ಲಿ ಶವಗಳನ್ನ ಹೂತಿಟ್ಟ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬೆಳ್ತಂಗಡಿ SIT ಕಚೇರಿಗೆ ಸೌಜನ್ಯ ಮಾವ ಆಗಮಿಸಿದ್ದಾರೆ.
2013.
SIT ಠಾಣೆಗೆ ಆಗಮಿಸಿದ ಸೌಜನ್ಯ ಮಾವ ವಿಠಲ್ ಗೌಡ ಈಗಾಗಲೇ ಜಯಂತ್, Girish Mattannavar ಇವರ ವಿಚಾರಣೆಯನ್ನ ನಡೆಸಲಾಗ್ತಾ ಇದೆ. ಇವರ ಜೊತೆ ನಿಕಟ ಸಂಪರ್ಕದಲ್ಲಿ ಇರುವಂತಹ ವಿಠಲ್ ಗೌಡ ಪ್ರಕರಣದಲ್ಲಿ ವಿಠಲ್ ಗೌಡ ಭಾಗಿಯಾಗಿರುವ ಸಾಧ್ಯತೆ ಇರುವಂತಹ ಹಿನ್ನೆಲೆಯಲ್ಲಿ ಬುಲಾವ್ ನೀಡಲಾಗಿದೆ. SIT notice ನೀಡಿದ್ದ ಹಿನ್ನೆಲೆ ವಿಚಾರಣೆಗೆ ಹಾಜರಾಗಿರುವಂತಹ ವಿಠಲ್ ಗೌಡ ಧರ್ಮಸ್ಥಳದಲ್ಲಿ ಶವಗಳನ್ನ ಹೂತಿಟ್ಟ ಆರೋಪ ಪ್ರಕರಣ ದಿನಕ್ಕೊಂದು ಟ್ವಿಸ್ಟ್ ಪಡ್ಕೊಳ್ತಾ ಇದೆ. ಈಗ ಯಾರೆಲ್ಲ ಆರೋಪವನ್ನ ಮಾಡಿದ್ರು ಈಗ ಅವರವರಲ್ಲೇ ಪ್ರತ್ಯಾರೋಪಗಳನ್ನ ಮಾಡ್ತಾ ಇದ್ದಾರೆ. ಅವ್ರು ಇವ್ರ ಮೇಲೆ, ಇವ್ರು ಅವ್ರ ಮೇಲೆ ಆರೋಪಗಳನ್ನ ಮಾಡ್ತಾ ಇದ್ದಾರೆ. ಈಗಾಗಲೇ ಸಾಕಷ್ಟು ಜನರನ್ನ ವಿಚಾರಣೆಗೆ ಒಳಪಡಿಸಲಾಗಿದೆ. ಬೆಳ್ತಂಗಡಿ SIT ಕಚೇರಿಗೆ ಸೌಜನ್ಯ ಮಾವ ಆಗಮಿಸಿದ್ದಾರೆ. SIT ಠಾಣೆಗೆ ಆಗಮಿಸಿದ ಸೌಜನ್ಯ ಮಾವ ವಿಠಲ್ ಗೌಡ ಜಯಂತ್ ಹಾಗೆ Girish Mattannavar ಜೊತೆ ನಿಕಟ ಸಂಪರ್ಕದಲ್ಲಿ ಇದ್ದಂತ ಹಿನ್ನೆಲೆಯಲ್ಲಿ ಇವರಿಗೆ ನೋಟಿಸ್ ನೀಡಲಾಗಿತ್ತು. ಇನ್ನು SIT ಕಚೇರಿಯಲ್ಲಿ ಬುರುಡೆ ಕೇಸ್ ತೀವ್ರ ವಿಚಾರಣೆ ನಡೆಸಲಾಗ್ತಾ ಇದೆ. 3 ಗಂಟೆಯಾದರೂ ಮುಗಿದಿಲ್ಲ ಅಭಿಷೇಕ್ ವಿಚಾರಣೆ. 2 ದಿನಗಳಿಂದ Jayanth T ಪ್ರಶ್ನೆಗಳ ಸುರಿಮಳೆಯನ್ನ ಆತನಿಗೆ ಕೇಳಲಾಗಿರುವಂತದ್ದು. ಕಳೆದ 11 ಗಂಟೆಗಳಿಂದ Girish Mattannavar ಗೆ ಗ್ರಿಲ್ ಮಾಡಲಾಗ್ತಾ ಇದೆ. SIT ಅಧಿಕಾರಿಗಳಿಂದ ಬಿಡುವಿಲ್ಲದೆ ವಿಚಾರಣೆ ನಡೆಸಲಾಗ್ತಾ ಇದೆ. ಈ ತ್ರಿಮೂರ್ತಿಗಳೇನಿದ್ದಾರೆ, ಈ ಮೂರೂ ಜನಕ್ಕೆ ವಿಚಾರಣೆಗೆ ಒಳಪಡಿಸಲಾಗಿರುವಂತದ್ದು. Girish Mattannavar, ಜಯಂತ್ ಹಾಗೆ ಯೂಟ್ಯೂಬರ್ ಅಭಿಷೇಕ್, ಈ ಮೂರೂ ಜನರಿಗೆ ವಿಚಾರಣೆಯನ್ನು ನಡೆಸಲಾಗ್ತಾ ಇದೆ. ಕಳೆದ 11 ಗಂಟೆಯಿಂದಲೂ ಕೂಡ Girish Mattannavar ವಿಚಾರಣೆ ನಡೆಸಲಾಗ್ತಾ ಇದೆ. ಇನ್ನು ಯೂಟ್ಯೂಬರ್ ಅಭಿಷೇಕ್ ಆತ 3 ದಿನಗಳಿಂದಲೂ ಕೂಡ SIT ಕಚೇರಿಯಲ್ಲೇ ಇದ್ದಾನೆ ಆತ. ಜಯಂತ್ ಅವರನ್ನು ಕೂಡ ವಿಚಾರಣೆಗೆ ಒಳಪಡಿಸಲಾಗಿರುವಂಥದ್ದು. ಇವರೆಲ್ಲರ ವಿಚಾರಣೆ ನಿರಂತರವಾಗಿ ನಡೀತಾ ಇದೆ.